Hi friends, ಮೊದಲನೇದಾಗಿ ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಿಂದಿನ ಭಾಗದಲ್ಲಿ ಮಗಳು ಆ ಕೂಲಿ ಕೆಲಸ ಮಾಡೋರ್ ಮಗನ ಪ್ರೀತಿ ಮಾಡ್ತಿದ್ದಾಳೆ ಅಂತ ವಿಷಯ ಗೊತ್ತಾದ ಕೂಡಲೇ ಗೋಪಾಲ್ ಸ್ವಾಮಿಗೆ ತುಂಬಾನೇ ಕೋಪ ಬರುತ್ತೆ. ಅದೇ ಕೋಪದಲ್ಲಿ ಹೋಗಿ ಸಾವಿತ್ರಿ, ರಂಗಪ್ಪ ಹಾಗೆ ಕೀರ್ತನ್ ಮೂರು ಜನನು ತನ್ನ ಕೋವಿಯಿಂದ ಶೂಟ್ ಮಾಡಿ ಸಾಯಿಸ್ತಾನೆ. ಸುರಕ್ಷಾ ತನ್ನ ಪ್ರೀತಿ ಬಗ್ಗೆ ತನ್ನ ತಂದೆ ತಾಯಿ ಹತ್ರ ಹೇಳ್ಕೊಂಡು ತಪ್ಪು ಮಾಡಿದ್ಲಾ, ಅಥವಾ ಪಾಪ ಕೀರ್ತನ್ ಫ್ಯಾಮಿಲಿಗೆ ಏನೂ ಅರಿವೇ ಇಲ್ದೇನೆ ಗೋಪಾಲ್ ಸ್ವಾಮಿ ಕೋವಿಗೆ ಬಲಿಯಾಗೋ ಹಾಗಾಯ್ತಾ? ಮುಂದೆ ಸ್ಟೋರಿ ಏನಾಗುತ್ತೆ ಅನ್ನೋದನ್ನ ಈ ಎಪಿಸೋಡ್ನಲ್ಲಿ ನೋಡೋಣ. ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಅಯ್ಯಯ್ಯೋ, ಕೀರ್ತನ್, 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 ಕಣ್ಬಿಡು ಕೀರ್ತನ್. ಆಂಟಿ, ಆಂಟಿ, ಅಂಕಲ್, ಯಾಕಪ್ಪ ಯಾಕಪ್ಪ ಇಂಥ ಕೆಲಸ ಮಾಡಿದೆ? ಅನ್ಯಾಯವಾಗಿ ಅವ್ರ ಜೀವ ತೆಗೆದ್ಬಿಟ್ಟಲ್ಲಪ್ಪ. ಅಪ್ಪ, ಪಾಪ ಅವನಿಗೆ ನಾನು ಪ್ರೀತಿ ಮಾಡ್ತಿರೋ ವಿಷಯನೇ ಗೊತ್ತಿಲ್ಲ, ಆದ್ರೂ ನೀನು ಅವನ ಜೀವ ತೆಗೆದ್ಯಲ್ಲ ಅಪ್ಪ. ಅಪ್ಪ, ಯಾಕೆ ಹೇಗೆ ಮಾಡ್ದೆ? ಅಯ್ಯೋ.
ನೋಡು ಮಗಳೇ, ನಾನು ಈ ಊರಿಗೆ ಜಮೀನ್ದಾರ. ನನಗೆ ನಂದೇ ಆದ ಸ್ಟೇಟಸ್ಸು, ನಂದೇ ಆದ ಮರ್ಯಾದೆ ಇದೆ. ಅದನ್ನು ಹಾಳು ಮಾಡೋದಕ್ಕೆ ಯಾರೇ ಮುಂದೆ ಬಂದರೂ ಯಾರಿಗೆ ಆದರೂ ಇದೇ ಗತಿ.
ಇಲ್ಲ, ಹೀಗಾಗ್ಬಾರ್ದು, ನೀನ್ ಮಾಡಿದ ತಪ್ಪು. ಹೀಗಾಗ್ಬಾರ್ದು, ಹೀಗಾಗ್ಬಾರ್ದು.
ಮಗಳೇ ಸುರಕ್ಷಾ, ಏನಾಯ್ತಮ್ಮ? ಏನು ಯೋಚನೆ ಮಾಡ್ತಿದ್ಯಾ? ನಾನು ಅವಾಗಿಂದ ನಿನ್ನ ಹತ್ರನೇ ಮಾತಾಡ್ತಾ ಇರೋದು.
ಅಂದ್ರೆ ನಾನಿಷ್ಟೊತ್ತು ಕಂಡಿದ್ದೆಲ್ಲ ಕನ್ಸ, ಭ್ರಮೆನಾ? ಅಯ್ಯೋ ದೇವ್ರೆ, ಅಂದ್ರೆ ಅಕಸ್ಮಾತ್ ನಾನು ಅವನ ಪ್ರೀತಿ ಮಾಡ್ತಿರೋ ವಿಷಯ ಹೇಳಿದ್ರೆ ಬಹುಶಃ ಇದೇ ನಿಜ ಆಗುತ್ತೆ ಅನ್ಸುತ್ತೆ. ಇಲ್ಲ ಇಲ್ಲ, ನಾನು ಈ ಸಮಯದಲ್ಲಿ ಈ ವಿಷಯನ ಹೇಳ್ಬಾರ್ದು. ಅದಕ್ಕೂ ಒಂದು ಟೈಮ್ ತಗೋಬೇಕು. ಒಳ್ಳೆ ಟೈಮ್ ನೋಡಿ ಅಪ್ಪ ಅಮ್ಮನ ಹತ್ರ ಹೇಳ್ಬೇಕು. ಇವಾಗ ಏನು ಹೇಳೋದು ಬೇಡ. ನನ್ನಿಂದ ಕೀರ್ತನ್ ಫ್ಯಾಮಿಲಿಗೆ ಯಾವ ತೊಂದರೆನೂ ಆಗಬಾರ್ದು. ತೊಂದರೆ ಆಗದೆ ಇರೋ ಹಾಗೆ ನಾನು ನೋಡ್ಕೋಬೇಕು. ಮಗಳೇ, ಏನೈತೆ? ಏನು ಯೋಚನೆ ಮಾಡ್ತಿದ್ಯಾ? ಅದು ಅದು ಅಪ್ಪ, ನನಗೆ ಇಷ್ಟು ಬೇಗ ಮದುವೆ ಆಗೋದಕ್ಕೆ ಇಷ್ಟ ಇಲ್ಲ. ನಾನು ಓದ್ ಮುಗಿದ್ಮೇಲೆ ಈ ಮದುವೆ ಬಗ್ಗೆ ಯೋಚನೆ ಮಾಡ್ತೀನಿ. ಅಲ್ಲಿವರೆಗೂ ನನಗೆ ಮದುವೆ ಬೇಡಪ್ಪ.
ಅಯ್ಯೋ, ಇದೇನು ಮಗಳೇ ದಿಢೀರಂತ ಹೀಗೆ ಹೇಳ್ತಿದ್ಯಾ? ನಿನ್ನ ಓದಿಗೇನೂ ತೊಂದರೆ ಆಗಲ್ಲ. ಮದುವೆ ಆದಮೇಲೂ ನೀನು ಓದ್ಬೋದು. ಇಷ್ಟು ಒಳ್ಳೆ ಸಂಬಂಧ ಬಂದಿದೆ, ಮತ್ತೆ ಇಷ್ಟು ಒಳ್ಳೆ ಸಂಬಂಧ ಸಿಗುತ್ತಾ ಹೇಳು?
ಗೋಪಾಲ್ ಸ್ವಾಮಿ, ನಿಮ್ಮ ಮಗಳು ಹೇಳ್ತಾ ಇರೋದು ಸರಿಯಾಗೇ ಇದೆ. ಅವಳು ಹೇಗೂ ಇವಾಗ ಓದ್ತಾ ಇದ್ದಾಳೆ, ಅವಳಿಗೂ ಆಸೆ ಇರುತ್ತೆ ಅಲ್ವಾ, ಓದಬೇಕು, ನಾನು ಕೆಲಸ ಮಾಡಬೇಕು ಅಂತೆಲ್ಲ. ನಮ್ದು ಯಾವ ಅಭ್ಯಂತರನೂ ಇಲ್ಲ. ಹೇಗೋ ನಿಮಗೆ ನಮ್ಮ ಸಂಬಂಧ ಓಕೆ ಆಗಿದೆ, ನಮಗೆ ನಿಮ್ಮ ಸಂಬಂಧ ಇಷ್ಟ ಆಗಿದೆ. ಹಾಗಿರುವಾಗ ನಿಮ್ಮ ಮಗಳು ಓದ್ ಮುಗಿಸೋವರೆಗೂ ನಾವು ಕಾಯ್ತೀವಿ, ನಮ್ಗೆ ಯಾವ ಅಭ್ಯಂತರನೂ ಇಲ್ಲ. ಹೌದೌದು, ಈ 2-3 ವರ್ಷದಲ್ಲಿ ನಾನು ಫಾರಿನಿಗೆ ಹೋಗಬೇಕಾಗತ್ತೆ. ಫಾರಿನಲ್ಲಿ ನನಗೆ ಸ್ವಲ್ಪ ಕೆಲಸನೂ ಇದೆ, ಹಾಗಾಗಿ ನಾನು ಫಾರಿನ್ ಕಡೆ ಹೋಗ್ತೀನಿ. 2-3 ವರ್ಷ ಆದಮೇಲೆ ನಾನು ರಿಟರ್ನ್ ಬಂದಮೇಲೆ ಇವಳ್ದು ಓದೆಲ್ಲ ಮುಗ್ದಾಗಿರುತ್ತೆ. ಆವಾಗ ನಾವು ಮದುವೆ ತಯಾರಿ ಮಾಡೋಣ. ಅಲ್ಲಿವರೆಗೂ ಅವ್ರಿಗೆ ಪ್ರೆಷರ್ ಹಾಕೋದು ಬೇಡ, ಅವ್ರ ಪಾಡಿಗೆ ಅವ್ರ ಓದಿನ ಕಡೆ ಗಮನ ಕೊಡಲಿ. ರಘುರಾಮ್ ಅವರೇ, ನೀವು ನಿಮ್ಮ ಮಗ ನಮ್ಗೆ ಇಷ್ಟೊಂದು ಧೈರ್ಯ ತುಂಬ್ತಾ ಇದ್ದೀರಾ, ನಮ್ಮ ಮಗಳು ಓದ್ ಬಗ್ಗೆ ನೀವೇ ಯೋಚನೆ ಮಾಡ್ತಿದ್ದೀರಾ. ಹೀಗಿರುವಾಗ ನಾವು ಇಲ್ಲ ಅನ್ನೋದಕ್ಕಾಗತ್ತಾ? ನೀವು ಹೇಳ್ದಾಗೆ ನಮ್ಮ ಮಗಳು ಹೇಳ್ದಾಗೆ ಅವಳು ಓದ್ ಮುಗಿಯೋವರೆಗೂ ಈ ಮದುವೆ ಪ್ರಸ್ತಾಪ ಬೇಡ. ಓದ್ ಮುಗಿದ್ಮೇಲೆ ನಿಮ್ಮ ಸಂಬಂಧನೇ ನಮಗೆ ಕಾಯಂ. ನಮಗೆ ನಿಮ್ಮ ಸಂಬಂಧ ತುಂಬಾ ಇಷ್ಟ ಆಗಿದೆ. ಅದರಲ್ಲೂ ನಿಮ್ಮ ಥಿಂಕಿಂಗು, ನಮ್ಮ ಮಗಳು ನಿಮ್ಮ ಮನೇಲಿ ಸುಖವಾಗಿರ್ತಾಳೆ ಅನ್ನೋ ನಂಬಿಕೆ ನಮಗಿದೆ. ಸರಿ, ಹಾಗಾದರೆ ನಾವಿನ್ನು ಹೊರಡ್ತೀವಿ, ಬಂದಿರೋ ಕೆಲಸ ಮುಗೀತು. ನಿಮ್ಮ ಮಗಳು ಓದಿನ ಕಡೆ ಗಮನ ಕೊಡೋದಕ್ಕೆ ಹೇಳಿ. ಇನ್ನೊಂದು 2-3 ವರ್ಷ ಆಮೇಲೆ ನಾವು ನೀವು ಬೀಗ್ರಾಗ್ಬಿಡೋಣ. ಮಗಳೇ, ವಿಜಯ್ ತುಂಬ ಒಳ್ಳೆಯವನು. ನಿನಗೆ ಅವನಿಗೆ ಏಳು ಮಾಡಿಸಿದ ಜೋಡಿ. ನೋಡೋದಕ್ಕೆ, ಓದೋದ್ರಲ್ಲೂ ಕೆಲಸದಲ್ಲೂ ತುಂಬ ಅಂದರೆ ತುಂಬ ಮುಂದಿದ್ದಾನಂತೆ.
ಸರಿಯಪ್ಪ, ಇನ್ನೂ ಟೈಮ್ ಇದೆ ಅಲ್ವಾ, ಅವರನ್ನ ನಿಧಾನವಾಗಿ ಅರ್ಥ ಮಾಡ್ಕೊಂಡ್ರೆ ಆಯಿತು. ಸರಿ, ನನ್ಗೆ ಯಾಕೋ ತುಂಬ ತಲೆ ನೋವ್ತಾ ಇದೆ, ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ ಆಯಿತಾ? ಛೇ, ಈ ಅಪ್ಪಂಗೆ ಏನಾಗಿದೆ ದಿಢೀರಂತ ಆ ಹುಡ್ಗನ ಮನೆಯವ್ರನ್ನ ಬರೋದಕ್ಕೆ ಹೇಳಿದ್ದಾರೆ. ಹೇಗೋ ನಾನಿನ್ನೂ ಓದಬೇಕು, ಓದ್ ಮುಗಿಸಿದ್ಮೇಲೆ ಮದುವೆ ಬಗ್ಗೆ ಯೋಚನೆ ಮಾಡಿದ್ರೆ ಆಯ್ತು ಅಂತ ಯಾಕೆ ಅಪ್ಪನ ತಲೆಗೆ ಬಂದಿಲ್ಲ? ಅಲ್ಲ, ಶ್ರೀಮಂತ ಆದ್ರೆ ಏನಾಯ್ತು, ಅವನನ್ನ ಮದುವೆ ಆದ್ರೆ ನಾನು ಸುಖವಾಗಿರ್ತೀನ? ನನ್ನ ಮನ್ಸಿಗೆ ಯಾರು ಇಷ್ಟ ಆಗ್ತಾರೋ ಅವ್ರನ್ನ ಮದುವೆ ಆದ್ರೆ ತಾನೆ ನಾನು ಲೈಫಲ್ಲಿ ಸುಖವಾಗಿರೋದಕ್ಕೆ ಸಾಧ್ಯ. ಇದೆಲ್ಲ ಯಾಕೆ ಅಪ್ಪ ಅಮ್ಮಂಗೆ ಅರ್ಥ ಆಗ್ತಿಲ್ಲ? ಇವಾಗ ಸಡನ್ ಆಗಿ ನನ್ನ ಮನ್ಸಲ್ಲಿ ಕೀರ್ತನಿದ್ದಾನೆ ಅಂತ ಹೇಳ್ಬಿಟ್ರೆ ಅಪ್ಪ ಅದನ್ನ ಹೇಗೆ ರಿಸೀವ್ ಮಾಡ್ತಾರೋ ಏನೋ. ಆಮೇಲೆ ಅವನಿಗೇನಾದ್ರೂ ಹೆಚ್ಚು ಕಮ್ಮಿ ಮಾಡ್ಬಿಟ್ರೆ ನನ್ನಿಂದ ಅವನಿಗೆ ಏನೂ ಆಗ್ಬಾರ್ದು. ಏನ್ ಮಾಡ್ಲಿ ಇವಾಗ? ನನ್ಗಂತೂ ಏನೂ ಅರ್ಥ ಆಗ್ತಿಲ್ಲ. ಹೇಗೋ ಸದ್ಯಕ್ಕೆ ಓದ್ ಮುಗಿಲಿ, ಆಮೇಲೆ ಯೋಚನೆ ಮಾಡೋಣ ಅಂತ ಹೇಳಿದ್ರೆ ಆ ಹುಡುಗನ ಮನೆಯವ್ರಿಗೆ ಬೇರೆ ಹುಡುಗಿರೇ ಸಿಗಲ್ವೇನೋ ಅನ್ನೋ ಹಾಗೆ ನಾವು ಕಾಯ್ತೀವಿ, 2-3 ವರ್ಷ ಆದ್ಮೇಲೆ ಮದ್ವೆ ಮಾತುಕತೆ ಮಾಡ್ಕೊಳ್ಳೋಣ ಅಂತಾರೆ. ಏನ್ ಬರ್ಗೆಟ್ಟಿದಾರೋ ಏನೋ. ನನ್ನ ಮದ್ವೆ ಅಂತ ಆದ್ರೆ ಕೀರ್ತನನ್ನೇ ಮದ್ವೆ ಆಗೋದು, ಅವನ ಜೊತೆನೆ ಲೈಫ್ ಲಾಂಗ್ ಇರಬೇಕು ಅನ್ನೋ ಕನ್ಸು ಕಾಣೋದು. ಹಾಗಿರುವಾಗ ನಾನು ಬೇರೆ ಯಾರನ್ನೂ ನನ್ನ ತಲೆಯಲ್ಲಿ ಮನ್ಸಲ್ಲಿ ಯೋಚನೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಹೇಗಾದ್ರೂ ಮಾಡಿ ಅವನಿಗೆ ನಾನು ಪ್ರಪೋಸ್ ಮಾಡಲೇಬೇಕು.
ಅಕಸ್ಮಾತ್ ಅವನೇನಾದರೂ ನನ್ನ ಪ್ರಪೋಸಲ್ನ ರಿಜೆಕ್ಟ್ ಮಾಡಿಬಿಟ್ರೆ ಏನು ಮಾಡಲಿ? ಇಲ್ಲ ಇಲ್ಲ, ಹೇಗಾದರೂ ಮಾಡಿ ಅವನನ್ನ ಕನ್ವಿನ್ಸ್ ಮಾಡಬೇಕು. ಅವನಂದರೆ ನನಗೆ ಪ್ರಾಣ. ನಾನು ಬದುಕಿದ್ರೆ ಅವನ ಜೊತೆನೇ ಬದುಕೋದು, ಮದುವೆ ಅಂತ ಆದರೆ ಅವನನ್ನೇ ಮದುವೆ ಆಗೋದು. ಹೇಗಾದರೂ ಮಾಡಿ ಅವನನ್ನ ನನ್ನ ಪ್ರಪೋಸಲ್ ಒಪ್ಕೊಳ್ಳೋ ಹಾಗೆ ಮಾಡಲೇಬೇಕು. ಅವನಿಗೂ ನನ್ನ ಮೇಲೆ ಏನಾದರೂ ಫೀಲಿಂಗ್ಸ್ ಇದೆಯಾ ಅಂತ ತಿಳ್ಕೊಳ್ಳೇಬೇಕು. ಹೌದು, ನನ್ನ ಪ್ರೀತಿನ ಆದಷ್ಟು ಬೇಗ ಅವನಿಗೆ ಹೇಳ್ಕೋಬೇಕು. ಇಲ್ಲ ಅಂದರೆ ಇವ್ರು ಯಾರೋ ಇದಾರಲ್ಲ ಜಮೀನ್ದಾರ್ ಮನೆಯವರು, ಅವರು ಇನ್ನೊಂದು 2 ವರ್ಷ ಕಳೆದ ಕೂಡಲೇ ಮತ್ತೆ ಬಂದು ಒಕ್ಕರ್ಸ್ಕೋತಾರೆ. ಆವಾಗ ನನ್ನ ಕೈಯಲ್ಲಿ ಏನು ಮಾಡೋದಕ್ಕಾಗಲ್ಲ. ಏನೇ ಮಾಡೋದಿದ್ರು ಇವಾಗಲೇ ಮಾಡಬೇಕು. ಸುರಕ್ಷಾ ಕೀರ್ತನ್ ಹತ್ರ ತನ್ನ ಪ್ರೀತಿ ಬಗ್ಗೆ ಏನೂ ಹೇಳ್ಕೊಂಡಿರಲ್ಲ. ಆದರೆ ಇವಾಗ ತಂದೆ ತಾಯಿ ಯಾವುದೋ ಹುಡುಗನ ಮದುವೆ ಮಾಡೋದಕ್ಕೆ ತಯಾರಿ ಮಾಡ್ತಿದಾರಲ್ಲ, ಹಾಗಾಗಿ ಹೇಗಾದರೂ ಮಾಡಿ ತನ್ನ ಪ್ರೀತಿ ಬಗ್ಗೆ ಕೀರ್ತನ್ ಹತ್ರ ಹೇಳ್ಕೋಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಾಳೆ. ಮಗ್ನೆ, ಏನ್ ಗೊತ್ತೇನೋ, ನಿನ್ನೆ ಯಜಮಾನ್ರು ಮಗಳಿದಾಳಲ್ಲ, ಅದೇ ಸುರಕ್ಷಾ, ಅವಳು ಬಂದಿದ್ಲು ಕಣೋ. ಬಂದು ಸ್ವಲ್ಪ ಹೊತ್ತು ಮಾತಾಡಿ ಹಾಗೆ ನನ್ನನ್ನ ಹೆಸರಿಟ್ಟು ಕರೀರಿ, ಅಮ್ಮೋರೆ ಅಂತ ಕರಿಬೇಡಿ ಅಂತ ಹೇಳ್ಬಿಟ್ಟು ಹೋದ್ಲು.
ಏನು ಹಾಗೆ ಹೇಳಿದ್ಲಾ? ಏನಮ್ಮ ಹೇಳ್ತಿದ್ಯಾ ನೀನು?
ಹೌದು ಕಣೋ, ಅದು ಅಲ್ದೇನೆ ನನ್ನನ್ನ ಯಾವಾಗ್ಲೂ ಸಾವಿತ್ರಿ ಹೋಗೆ ಬಾರೆ ಅದ್ ಮಾಡು ಇದ್ ಮಾಡು ಅಂತ ಹೇಳಿ ಕೆಲಸದವಳು ಅಂತ ಕೀಳಾಗಿ ನೋಡ್ತಿದ್ಲು. ಆದ್ರೆ ನಿನ್ನೆ ಬಂದೋಳು ನನ್ನನ್ನ ಆಂಟಿ ಅಂತ ಕರೆದ್ಲು ಕಣೋ. ಇನ್ಮೇಲಿಂದ ನಾನು ಆಂಟಿ ಅಂತಾನೆ ಕರಿತೀನಿ, ನಾನು ಕೂಡ ನಿಮ್ಮ ಮಗನ ವಯಸ್ಸೇ ತಾನೇ ಇರೋದು, ಅದಕ್ಕೆ ನನ್ನನ್ನ ಹೆಸರಿಟ್ಟು ಕರೀರಿ, ನೀವು ಚಿಕ್ಕಮ್ಮೋರೆ ಅಂತೆಲ್ಲ ಕರಿಬೇಡಿ ಅಂತ ಹೇಳಿದ್ಲು. ಹಾ ಕಣೋ, ನಾನು ಅದಕ್ಕೆ ಹೇಳ್ದೆ, ಯಜಮಾನ್ರಿಗೆ ಗೊತ್ತಾದ್ರೆ ತುಂಬಾ ತೊಂದರೆ ಆಗುತ್ತೆ, ನೀವು ಕೆಲಸ ಕೊಡೋರು ನಾವು ಕೆಲಸ ಮಾಡೋರು, ನಮ್ಗೆ ಯಾಕೆ ಚಿಕ್ಕಮ್ಮೋರೆ ಅಂತಾನೆ ಕರಿತೀನಿ ಬಿಡಿ ಅಂದೆ. ಅದಕ್ಕೆ ಏನು ಪರವಾಗಿಲ್ಲ, ನಾನೇ ಮಾತಾಡ್ತೀನಿ ಅಪ್ಪನ ಹತ್ರ, ಅಪ್ಪ ಏನು ಹೇಳಲ್ಲ, ನೀವು ನನ್ನ ಇನ್ಮೇಲಿಂದ ಹೆಸರಿಟ್ಟೆ ಕರೀರಿ ಆಂಟಿ ಅಂತ ಹೇಳ್ಬಿಟ್ಟು ಹೋದ್ಲು ಕಣೋ. ನಿನ್ನನ್ನೇ ಹುಡ್ಕೊಂಡು ಬಂದಿದ್ಲು ನಮ್ಮನೆಗೆ. ಅದು ಅಲ್ದೇನೆ ಲಂಗ ದವಣಿ ಹಾಕೊಂಡು ಬಂದಿದ್ಲು ಕಣೋ. ನೋಡೋದಕ್ಕೆ ತುಂಬಾ ಮುದ್ದಾಗಿ ಕಾಣಿಸ್ತಾ ಇದ್ಲು. ನನಗೆ ದೃಷ್ಟಿ ತೆಗ್ದ್ಬಿಡೋಣ ಅನ್ನಿಸ್ತಿತ್ತು.
ಹೌದಮ್ಮ, ನನಗೂ ಸಿಕ್ಕಿದ್ಲು, ನನ್ನ ಹತ್ರನೂ ಮಾತಾಡಿದ್ಲು, ಲಂಗಾದವಣಿ ಹೇಗಿದೆ ಅಂತನೂ ಕೇಳಿದ್ಲು. ನೀನು ಹೇಳಿದ ನಿಜ, ತುಂಬಾ ಬದಲಾಗಿದ್ದಾಳೆ ಅನ್ಸುತ್ತೆ. ಆದರೆ ಹೇಗೆ ನಂಬ್ತೀಯಾ? ಅವಳಿಂದ ನೀನು ಸ್ವಲ್ಪ ದೂರನೇ ಇರು, ಅವಳು ತುಂಬ ಡೇಂಜರ್.
ಓಹೋಹೋ, ಇದೇನಿದು, ತಾಯಿ ಮಗ ಇಬ್ರು ಬೆಳಗ್ಗೆ ಬೆಳಗ್ಗೆನೆ ತುಂಬಾ ಡಿಸ್ಕಷನ್ ಮಾಡ್ತಾ ಇದ್ದೀರಾ, ಏನ್ ವಿಷಯ ಆಂಟಿ? ಅರೆ ದೀಪಾ, ಏನಮ್ಮ ನೀನು, ನೀನ್ ಯಾವಾಗ ಬಂದೆ? ನಾನು ನೋಡ್ದೆ ಎಷ್ಟು ದಿನ ಆಯ್ತಮ್ಮ, ಹೇಗಿದೀಯಾ? ಅಪ್ಪ ಅಮ್ಮ ಹೇಗಿದ್ದಾರೆ? ಹಾ ಆಂಟಿ, ನಾನು ನಿನ್ನೆನೆ ಬಂದೆ. ಅಪ್ಪ ಅಮ್ಮ ಎಲ್ಲರೂ ಚೆನ್ನಾಗಿದ್ದಾರೆ. ನೀವು ಹೇಗಿದ್ದೀರಾ? ಅಂಕಲ್ ಎಲ್ಲೂ ಕಾಣ್ತಾನೆ ಇಲ್ಲ. ನಾವು ಚೆನ್ನಾಗಿದ್ದೀವಮ್ಮ, ಅಂಕಲ್ಲು ಅಲ್ಲಿ ಕೆಲ್ಸಕ್ಕೆ ಹೋಗಿದ್ದಾರೆ, ಹಾಗಾಗಿ ನಾವಿಬ್ರೇ ಇದ್ವಿ. ಮತ್ತೆ ತಿಂಡಿ ತಿಂದ್ಯಾ? ಹಾ ಆಂಟಿ, ತಿಂಡಿ ತಿನ್ಕೊಂಡು ಕಾಲೇಜಿಗೆ ಹೋಗೋಣ ಅಂತ ಹೊರಟೆ. ಹಾಗೆ ನಿಮ್ಮ ಮಗ ಬಸ್ಸಿಗೆ ಹೋಗ್ಬೇಕಲ್ಲ, ನಾನು ಸ್ಕೂಟಿಲಿ ಹೋಗ್ತಾ ಇದ್ದೆ, ಕರ್ಕೊಂಡು ಹೋಗೋಣ ಅಂತ ಬಂದೆ.
ಕೀರ್ತನ್, ರೆಡಿ ಆದ್ಯಾ? ಕಾಲೇಜಿಗೆ ಟೈಮ್ ಆಗ್ತಿದೆ, ಹೊರಡೋಣವಾ?
ಸರಿಯಮ್ಮ, ಕಾಲೇಜಿಗೆ ಬೇರೆ ಟೈಮ್ ಆಗ್ತಾ ಇದೆ, ನಾವು ಹೊರಡ್ತೀವಿ ಆಯಿತಾ? ದೀಪು ಹೇಗೂ ಬಂದಿದ್ದಾಳಲ್ಲ, ಅವಳ ಜೊತೆನೇ ಹೋಗ್ತೀನಿ, ನೀವು ಹುಷಾರು.
ಹೀಗೆ ದಿನಗಳು ಕಳೀತಾ ಬರುತ್ತೆ. ದಿನಗಳು ಕಳೆದಾಗೂ ಕೀರ್ತನ್ ಮತ್ತೆ ದೀಪು ತುಂಬಾನೇ ಕ್ಲೋಸ್ ಆಗ್ತಾ ಹೋಗ್ತಾರೆ. ಕೀರ್ತನ್ ದೀಪು ಜೊತೆನೆ ತುಂಬ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತಾನೆ. ಇವತ್ತು ಹೇಗಾದ್ರೂ ಮಾಡಿ ಕೀರ್ತನ್ ಹತ್ರ ನನ್ನ ಪ್ರೀತಿ ಬಗ್ಗೆ ಹೇಳ್ಕೋಬೇಕು. ಹೇಳ್ಕೊಂಡಿಲ್ಲ ಅಂದ್ರೆ ಆ ದೀಪು ಯಾವಾಗಲೂ ಅವನ ಹಿಂದೆ ಮುಂದೆನೆ ಸುತ್ತಿ ನನ್ನ ಪ್ಲೇಸ್ಗೆ ಅವಳೇ ಬಂದ್ಬಿಡ್ತಾಳೆ ಅನ್ಸುತ್ತೆ. ಅದಕ್ಕಿಂತ ಮೊದಲು ನನ್ನ ಪ್ರೀತಿನ ನನ್ನ ಕೀರ್ತನ್ ಹತ್ರ ಹೇಳ್ಕೋಬೇಕು. ಅವಳನ್ನ ಅವನಿಂದ ದೂರ ಇಡಬೇಕು. ಇಲ್ಲ ಅಂದ್ರೆ ಯಾವಾಗಲೂ ಕೀರ್ತನ್ ಕೀರ್ತನ್ ಅಂತ ಅವನಿಗೆ ಅಂಟ್ಕೊಂಡಿರ್ತಾಳೆ. ನನ್ಗಂತೂ ಮೈಯೆಲ್ಲ ಉರಿಯುತ್ತೆ. ಸುರಕ್ಷಾ ಕೀರ್ತನ್ ಹತ್ರ ತನ್ನ ಪ್ರೀತಿನ ಹೇಳ್ಕೋಬೇಕು ಅಂತ ಡಿಸೈಡ್ ಮಾಡಿ ಹೊರಟಿದ್ದಾಳೆ. ಮುಂದೆ ಏನಾಗುತ್ತೆ? ಸುರಕ್ಷನ್ ಪ್ರೀತಿನ ಕೀರ್ತನ್ ಒಪ್ಕೋತಾನ? ಏನಾಗುತ್ತೆ ಸ್ಟೋರಿ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದರೆ ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.